ನೋಡಿ ಸ್ನೇಹಿತರೆ, ಈ ಫೋಟೋದಲ್ಲಿ ಕಾಣುವ ವ್ಯಕ್ತಿ ದಿನಾಂಕ ಹದಿನೆಂಟು ಒಂಬತ್ತು ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ನಾವು ಕೆಲಸ ಮಾಡೋ ಆಫೀಸಿಗೆ ಬಂದು ಒಂದು ಲೆಟರ್ ಕೈಯಲ್ಲಿ ಹಿಡಿದು, ನಾನು ಕಿವುಡ ಮತ್ತು ಮೂಗ, ನನಗೆ ಮಾತು ಬರುವುದಿಲ್ಲ, ಸಹಾಯ ಮಾಡಿ ಎಂದು ಕೇಳುವ ನೆಪದಲ್ಲಿ ನಮ್ಮ ಆಫೀಸ್ ಟೇಬಲ್ ಮೇಲೆ ಇಟ್ಟಿದ್ದ ಬೆಲೆ ಬಾಳುವ ಮೊಬೈಲನ್ನು ಗಮನಿಸಿ ಅವನು ತಂದ ಲೆಟರನ್ನು ಮೊಬೈಲ್ ಮುಚ್ಚುವ ಹಾಗೆ ಮಾಡಿ ಮೊಬೈಲನ್ನು ಕದ್ದು ಕೂಡಲೇ ಪರಾರಿಯಾಗಿದ್ದಾನೆ. ಇಂಥ ಅಮಾಯಕ ಮತ್ತು ಅಸಹಾಯಕ ಹಾಗೆ ನಟಿಸಿ ಬೆಲೆ ಬಾಳುವ ವಸ್ತು ಹಾಗೂ ಹಣ ಕದಿಯುವ ಗುಂಪು ಬೆಂಗಳೂರು ಸುತ್ತಮುತ್ತ ಅಲೆಯುತ್ತಾ ಇದೆ. ಇಂಥವರ ಬಗ್ಗೆ ಜಾಗರೂಕರಾಗಿರಿ ಮತ್ತು ಅವರನ್ನು ನಿಮ್ಮ ಹತ್ತಿರ ಸೇರಿಸಬೇಡಿ. ಅವರು ಕಂಡು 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 ಬಂದರೆ ಕೂಡಲೇ ಪೊಲೀಸರಿಗೆ ತಿಳಿಸಿ ಮತ್ತು ಅವರನ್ನು ಹಿಡಿಯಲು ಸಹಾಯ ಸಹಾಯ ಮಾಡಿ.
One three three nine part number you got nine three nine sir one three three nine ಏನ್ ಸರ್ ಪಾರ್ಟ್ ನಂಬರ್ ಅದು? One three three nine ಮತ್ತೆ ಮತ್ತೆ ಏನ್ ಬೇರೆ ಬಂದಿದ್ದು ಇವಾಗ?
हाँ, मोबाइल लेके भाग गया वो। देख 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 कैसे उतर रहा है।
ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟ್ ಕರ್ಲ, ಸ್ಟಾರ್ಟ್ ಕರ್ಲ.
क्या कर रहे हैं यार?
ಅಲ್ಲಿ ಹೋಗ್ತಾರ ಅವನೇನಾ?
ಹಾಂ, ನೋಡಿ ಓಡ್ದ, ನೋಡಿ ಓಡ್ದ, ನೋಡಿ ಓಡೋದ.
ಓಡೋದ ಓಡೋದ ಅವನೇನಾ?
ಹಾಂ.